ಹಲೋ ಫ್ರೆಂಡ್ಸ್, ನಾವಿವತ್ತು ಒಂಬತ್ತನೇ ತರಗತಿಯ ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲಗಳು ಅನ್ನುವಂಥ ಪಾಠದ ಆ, ಅಭ್ಯಾಸ ಹದಿಮೂರು ಪಾಯಿಂಟ್ ನಾಲ್ಕರ ಲೆಕ್ಕಗಳನ್ನ ಬಿಡಿಸ್ತಾ ಇದ್ದೀವಿ. ಈಗ ಪ್ರಶ್ನೆ ಏನಿದೆ ಅಂತೇಳಿ ತಿಳಿದುಕೊಳ್ಳೋಣ ಬನ್ನಿ. ಒಂದು ಗೋಳಾಕಾರದ ಬಲೂನಿಗೆ ಗಾಳಿಯನ್ನು ತುಂಬಿದಾಗ ಅದರ ತ್ರಿಜ್ಯವು ಏಳು ಸೆಂಟಿಮೀಟರ್ದಿಂದ ಹದಿನಾಲ್ಕು ಸೆಂಟಿಮೀಟರ್ಗೆ ಹೆಚ್ಚಾಗುತ್ತದೆ. ಈ ಎರಡು ಪ್ರಕರಣಗಳಲ್ಲಿ ಬಲೂನಿನ ಮೇಲ್ಮೈ ವಿಸ್ತೀರ್ಣಗಳ ಅನುಪಾತವನ್ನು ಕಂಡುಹಿಡಿಯಿರಿ ಅಂತೇಳಿ ಪ್ರಶ್ನೆ ಕೇಳ್ತಾ ಇದ್ದಾರೆ. ನೋಡಿ, ಮೊದಲನೇದಾಗಿ ಆ ಪ್ರಶ್ನೆಯನ್ನ ಏನು ಕೊಟ್ಟಿದ್ದಾರೆ ಅಂತೇಳಿ ತಿಳ್ಕೋಬೇಕು. ಆಮೇಲೆ ಆ ಲೆಕ್ಕವನ್ನ ಹೇಗೆ ಬಿಡಿಸ್ಬೇಕು ಅನ್ನೋದು ನಮಗೆ ಗೊತ್ತಾಗ್ತಾ ಇದೆ. ಮೊದಲನೇದಾಗಿ ಈ ಪ್ರಶ್ನೆ ಏನಿದೆ ನೋಡಿ, ಒಂದು ಗೋಳಾಕಾರ. ಹಾಗಾದ್ರೆ ಒಂದು ಗೋಳಾಕಾರದ ಬಲೂನ್, ಹೌದಾ? ಬಲೂನ್ ಪುಗ್ಗ ಅಂತವಲ್ಲ, ಆ ಬಲೂನ್ ಏನಾಗಿದೆ ಅಂದ್ರೆ ಆ ಯಾವ ಆಕಾರದಲ್ಲಿದೆ? ಗೋಳಾಕಾರದಲ್ಲಿದೆ. ಅದಕ್ಕೆ ಏನ್ ಮಾಡಿದ್ದಾರೆ ಅಂದ್ರೆ ಗಾಳಿಯನ್ನ ತುಂಬಿದ್ದಾರೆ. ಗಾಳಿಯನ್ನ ತುಂಬಿದ್ದಾರೆ. ಗಾಳಿಯನ್ನ ತುಂಬಿದಾಗ ಅದರ ತ್ರಿಜ್ಯ ಏಳು ಸೆಂಟಿಮೀಟರ್ದಿಂದ ಹದಿನಾಲ್ಕು ಸೆಂಟಿಮೀಟರ್ಗೆ ಹೆಚ್ಚಾಗುತ್ತದೆ. ಅಂದ್ರೆ ಮೊದಲಿದ್ದಂತ ತ್ರಿಜ್ಯ ಯಾವುದು? ಏಳು ಸೆಂಟಿಮೀಟರ್. ಆಮೇಲೆ ಆ ಏಳು ಸೆಂಟಿಮೀಟರ್ದಿಂದ ಎಷ್ಟಾಯ್ತು? ಹದಿನಾಲ್ಕು ಸೆಂಟಿಮೀಟರ್ ಏನಾಯ್ತು? ತ್ರಿಜ್ಯ ಬದಲಾಯ್ತು. ಆ ಎರಡೂ ಪ್ರಕರಣಗಳನ್ನ ನಾವ್ ಏನ್ ಮಾಡ್ಬೇಕು? ಅದರ ಬಲೂನಿನ ಮೇಲ್ಮೈ ವಿಸ್ತೀರ್ಣಗಳನ್ನ ಕಂಡಿಡಿದು ಅವುಗಳ ಒಂದು ಅನುಪಾತವನ್ನ ಕಂಡುಹಿಡಿಬೇಕು. ಅಂದ್ರೆ ಇದ ಇಲ್ಲಿ ಎರಡು ರೀತಿಯಲ್ಲಿ ಮಾಡ್ಬೋದು. ಒಂದೇದು ಅವುಗಳ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿದು ಆಮೇಲೆ ಅನುಪಾತವನ್ನು ಮಾಡ್ಬೋದು, ಅಥವಾ ಅನುಪಾತದಲ್ಲಿ ಇಟ್ಟುಕೊಂಡು ಅವುಗಳನ್ನ ಲೆಕ್ಕವನ್ನ ಮಾಡಬಹುದು. ಹಾಗಾದ್ರೆ ನಾವಿವತ್ತು ಈ ಲೆಕ್ಕವನ್ನ ಅತಿ ಸುಲಭವಾಗಿ ಯಾವ ರೀತಿಯಾಗಿ ಬಿಡಿಸೋದು ಅನ್ನೋದನ್ನ ಕಲಿತುಕೊಳ್ಳೋಣ. ನೋಡಿ, ಈಗಾಗಲೇ ಮೊದಲು ಏಳು ಸೆಂಟಿಮೀಟರ್ ಇದ್ದಾಗ ತ್ರಿಜ್ಯ, ಹೌದಾ? ಅದನ್ನ ನಾ ಏನಂತ ಬರ್ಕೊಳ್ತಾ ಇದ್ದೀನಿ ನೋಡಿ, ತ್ರಿಜ್ಯ ತ್ರಿಜ್ಯ ಒಂದು. ಇದನ್ನ ಇಲ್ಲಿ ಏನು ಬರ್ಕೊಳ್ತಾನೆ? ಆರ್ ಒನ್ ಅಂತ ಹೇಳಿ ಬರ್ಕೊಳ್ತಾ ಇದ್ದೀನಿ. ಇಲ್ಲಿ ಏನಾಗಿದೆ? ಏಳು ಸೆಂಟಿಮೀಟರ್. ಮೊದಲು ಎಷ್ಟಿದೆ? ಏಳು ಸೆಂಟಿಮೀಟರ್ ತ್ರಿಜ್ಯ ಇದೆ. ಆಮೇಲೆ ಇಲ್ಲಿ ತ್ರಿಜ್ಯ ಟು, ತ್ರಿಜ್ಯ ಟು, ತ್ರಿಜ್ಯ ಟು ಅಂದ್ರೆ ಆರ್ ಟು ಅಂದ್ರೆ ಎರಡನೇ ತ್ರಿಜ್ಯ ಅಂತ ಹೇಳ್ತಾ ಇದ್ದೀವಿ. ಅದು ಎಷ್ಟಾಯ್ತು? ಹದಿನಾಲ್ಕು ಸೆಂಟಿಮೀಟರ್. ಹಾಗಾದ್ರೆ ಒಟ್ಟು ಅದು ನೋಡಿ, ತ್ರಿಜ್ಯವು ಏಳು ಸೆಂಟಿಮೀಟರ್ದಿಂದ ಹದಿನಾಲ್ಕು ಸೆಂಟಿಮೀಟರ್ಗೆ ಹೆಚ್ಚಾಗುತ್ತದೆ. ಅಂದಾಗ ಇಲ್ಲಿ ಏನಾಯ್ತು ನೋಡಿ, ಇದು ಆ, ಒಂದನೇ ತ್ರಿಜ್ಯ. ಮೊದಲು ತ್ರಿಜ್ಯ ಎಷ್ಟಿತ್ತು, ಆಮೇಲೆ ತ್ರಿಜ್ಯ ಏನಾಗಿದೆ, ಹದಿನಾಲ್ಕು ಸೆಂಟಿಮೀಟರ್ಗೆ ಹೆಚ್ಚಾಗಿದೆ. ಅಂದ್ರೆ ಅಲ್ಲಿಯೂ ಕೂಡ ನಾವು ಏನಂತ ಬರ್ಕೋಬಹುದು? ಒಟ್ಟು ತ್ರಿಜ್ಯ ಎಷ್ಟಾಯ್ತು? ಹದಿನಾಲ್ಕು ಸೆಂಟಿಮೀಟರ್. ಈಗ ನೋಡಿ, ಇವೆರಡೂ ಕೂಡ ನಾವು ಏನ್ ಮಾಡ್ಬೇಕಾಗಿದೆ? ಆ ಮೇಲ್ಮೈ ವಿಸ್ತೀರ್ಣ. ಹಾಗಾದ್ರೆ ಯಾವುದ್ರ ಮೇಲ್ಮೈ ವಿಸ್ತೀರ್ಣ? ಗೋಳದ, ಗೋಳಾಕಾರ. ಹಾಗಾದ್ರೆ ನಮ್ಗೆ ಈಗಾಗಲೇ ಗೊತ್ತಿದೆ, ಗೋಳದ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಯುವಂತ ಸೂತ್ರ ಫೋರ್ ಪೈ ಆರ್ ಸ್ಕ್ವೇರ್, ಹೌದಾ? ಫೋರ್ ಪೈ ಆರ್ ಸ್ಕ್ವೇರ್, ಇಲ್ಲಿ ಆರ್ ಒನ್ ಇರೋದ್ರಿಂದ ಆರ್ ಒನ್ ಸ್ಕ್ವೇರ್. ಆಮೇಲೆ ಈ ಕಡೆ ಗೋಳದ ಮೇಲ್ಮೈ ವಿಸ್ತೀರ್ಣ ಫೋರ್ ಪೈ ಆರ್ ಸ್ಕ್ವೇರ್, ಹೌದಾ? ಇಲ್ಲಿ ಆರ್ ಟು ಇರೋದ್ರಿಂದ ಇದೇನಾಗ್ತಾ ಇದೆ? R two square. ನೋಡಿ, ಇದನ್ನ ನಾವು ಆ, ಈ ಗೋಳದ ಮೇಲ್ಮೈ ವಿಸ್ತೀರ್ಣ ಅಂತ ತಿಳ್ಕೊತಾ ಇದೀವಿ, ಇದನ್ನ ಈ ಗೋಳದ ಮೇಲ್ಮೈ ವಿಸ್ತೀರ್ಣ ಅಂತ ಕೇಳ್ತಾ ಇದೀವಿ. ಇಲ್ಲಿ ವಿಸ್ತೀರ್ಣಗಳ ಏನನ್ನ ಕೇಳ್ತಾ ಇದ್ದಾರೆ? ಅನುಪಾತ. ಹಾಗಾದ್ರೆ ನಾವು ಇದನ್ನ ಲೆಕ್ಕ ಮಾಡಿದ್ಲೆ ಮೊದ್ಲೇ ನಾವ್ ಏನ್ ಮಾಡ್ಬಿಡೋಣ? ಇವೆರಡನ್ನು ಅನುಪಾತದಲ್ಲಿ ಬರೆದುಕೊಂಡು ಬಿಡೋಣ. ಏನಾಗ್ತಾ ಇದೆ ನೋಡಿ, four pi R one square, ಹೌದಾ? Four pi R one square ಅನುಪಾತ four pi R two square ಅಂತೇಳಿ ಬರ್ತಾ ಇದೆ. ನೋಡಿ, ಇದು ವಿಸ್ತೀರ್ಣ, ಇದು ವಿಸ್ತೀರ್ಣ, ಇವನ್ ಎರಡನ್ನೂ ನಾ ಏನ್ ಮಾಡಿದ್ದೇನೆ? ಅನುಪಾತದಲ್ಲಿ ಬರೆದಿದ್ದೇನೆ. ಈಗ ಏನಾಗ್ತಾ ಇದೆ ಅಂದ್ರೆ, ಇಲ್ಲೂ ಫೋರ್ ಇದೆ, ಇಲ್ಲೂ ಫೋರ್ ಇದೆ, ಇಲ್ಲೂ ಫೈವ್ ಇದೆ, ಇಲ್ಲೂ ಫೈವ್ ಇದೆ. ಫೋರ್ ಫೋರ್ ಕ್ಯಾನ್ಸಲ್ ಆಯ್ತು, ಪೈ ಪೈ ಕ್ಯಾನ್ಸಲ್ ಆಯ್ತು. ಏನು ಉಳಿತು? ಆರ್ ಒನ್ ಸ್ಕ್ವೇರ್ ಅನುಪಾತ R two square, R one square ಅನುಪಾತ ಆರ್ ಟು ಸ್ಕ್ವೇರ್ ಉಳಿತು, ಹೌದಾ? ಈಗ ನೋಡಿ, ಆರ್ ಒನ್ ಗೊತ್ತಿದೆ, ಏಳು, ಏಳು ಸ್ಕ್ವೇರ್, ಏಳು ಸ್ಕ್ವೇರ್ ಅನುಪಾತ ಆರ್ ಟು ಅಂದ್ರೆ ಹದಿನಾಲ್ಕು, ಆರ್ ಟು ಅಂದ್ರೆ ಹದಿನಾಲ್ಕು ಸ್ಕ್ವೇರ್ ಆಯ್ತು, ಹೌದಾ? ಈಗ ನೋಡಿ, ಆ ಇದನ್ನ ಯಾವ ರೀತಿಯಾಗಿ ಬರ್ಕೋಬಹುದು ಅಂದ್ರೆ, ಏಳು ಗುಣಿಸು ಏಳು ಅನುಪಾತ ಹದಿನಾಲ್ಕು ಗುಣಿಸು ಹದಿನಾಲ್ಕು, ಹೌದಾ? ಹದಿನಾಲ್ಕು ಗುಣಿಸು ಹದಿನಾಲ್ಕು ಅಂತ ಬರ್ಕೊಳ್ತಾ ಇದೀವಿ. ಇಲ್ಲಿ ನೋಡಿ, ಈ ಏಳು ಅಂದ್ರೆ ಏಳು ಎರಡ್ಲೆ, ಈ ಏಳು ಅಂದ್ರೆ ಈ ಏಳು ಎರಡ್ಲೆ ಕ್ಯಾನ್ಸಲ್ ಆಯ್ತು. ಹಾಗಾಗಿ ಒಂದು ಗುಣಿಸು ಒಂದು ಎಷ್ಟಾಯ್ತು? ಒಂದು. ಎರಡು ಗುಣಿಸು ಎರಡು, ಇಲ್ಲಿ ಎರಡು ಉಳಿದಿಲ್ಲ, ಎರಡು ಗುಣಿಸು ಎರಡು, ಎರಡು ಎರಡ್ಲೆ ನಾಲ್ಕು. ಹಾಗಾಗಿ ಇವೆರಡು ಅಂದ್ರೆ ಬಲೂನಿನ ಮೇಲ್ಮೈ ವಿಸ್ತೀರ್ಣಗಳ ಅನುಪಾತ ಅನುಪಾತ ಎಷ್ಟಾಯ್ತು? ಒಂದು ಅನುಪಾತ ನಾಲ್ಕು. ಎಷ್ಟಾಯ್ತು? ಇಲ್ಲಿ ಒಂದು ಉಳಿತು, ಇಲ್ಲಿ ನಾಲ್ಕು ಬಂತು. ಹಾಗಾಗಿ ಇದ್ರ ಉತ್ತರ ಏನಾಯ್ತು? ಒಂದು ಅನುಪಾತ ನಾಲ್ಕು. ಈ ರೀತಿಯಾಗಿ ನಾವು ಈ ಒಂದು ಲೆಕ್ಕವನ್ನ ಇಷ್ಟು ಸುಲಭವಾಗಿ ಬಿಡಿಸಿದ್ದೇವೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ಹೀಗೆ ನಮ್ಮೆಲ್ಲ ವಿಡಿಯೋಗಳನ್ನ ನೋಡ್ತಾ ಇರಿ. Thank you.